ಗಣೇಶ್ವರ, ಅಳ್ಬಾರ್ದಪ್ಪ. ಏನಾಯ್ತು ಹೇಳು?
ನನ್ಗೆ ಹಸುವಾಗಿತ್ತು. ಹೊಟ್ಟೆ ತುಂಬಾ ಊಟ ಮಾಡಿ 3 ದಿವಸ ಆಯ್ತು.
ಅಯ್ಯೋ ಶಿವಶಿವನೇ, ಅಳ್ಬೇಡ ಕಣಪ್ಪ, ಅಳ್ಬೇಡ. 3 ದಿನದಿಂದ ಊಟ ಮಾಡಿಲ್ವಾ? ಯಾಕಪ್ಪ?
ಅದು ಅದು ನಮ್ಮ ಅಣ್ಣಂದಿರಿಗೆ ಸರಿಯಾಗಿ ಅಡ್ಗೆನೇ ಮಾಡಕ್ ಬರಲ್ಲ. ನಮ್ಮ ಹಳ್ಳಿಯಿಂದ ಬರುವಾಗ ಅದ್ ಯಾವ್ದ್ಯಾವ್ದೋ ಗೆಡ್ಡೆ ಗೆಣಸ್ನ ತಂದಿದ್ವಿ. ಅದನ್ನೆಲ್ಲ ಬೇಯಿಸ್ಕೊಂಡು ತಿಂದಿದ್ವಿ. ಈಗ ಅದೆಲ್ಲ ಖಾಲಿ ಆಗೋಯ್ತು. ಅಂಬಾ ಅಕ್ಕ, ಅಂಬಾ ಅಕ್ಕ, ಅದಕ್ಕೆ ನಾನು ನಿಮ್ಮ ಹತ್ರ ನಿನ್ನೆ ಕೇಳಿದ್ದು ಏನಾದ್ರು ತಿನ್ನಕ್ ಕೊಡು ಅಂತ. ಆದ್ರೆ ನೀನು ಏನು ಕೊಡ್ಲಿಲ್ಲ.
ಅಂದ್ರೆ ಅದು ನಾನು.
ಏಯ್ ಏ ಅಂಬಾ, ನೀನ್ ಸ್ವಲ್ಪನಾದ್ರು ಬುದ್ಧಿ ಇಲ್ಲೇನೆ? ಪಾಪ ಚಿಕ್ಕ ಮಗು ಹೊಟ್ಟೆ ಹಸಿತು ಅಂತ ಕೇಳಿದ್ರೆ ಏನು ಕೊಡೋದಿಲ್ಲ ಅಂತ ಹೇಳಿ ಕಳ್ಸಿದೀಯ ಅಂತಲ್ಲ, ಹೇಗ್ ಬಂತೆ ಈ ಮನಸ್ಸು ನಿನಗೆ? ಪಾಪ ಗಂಡಸರಿಗೆ ಅಡಿಗೆ ಮಾಡಕ್ ಬರೋದೇ ಅಷ್ಟು. ಅಳ್ಬೇಡ ಕಣಪ್ಪ. ನಿನ್ನ ಅಣ್ಣಂದ್ರಿಗೆ ಏನ್ ಕಷ್ಟನೋ ಏನೋ, ಇದ್ರಲ್ಲಿ ಏನೋ ಮಾಡ್ಕೊಟ್ಟಿದಾರಲ್ವಾ, ಇನ್ಮೇಲೆ ನೀನು ಊಟ ತಿಂಡಿಗೆ ಯೋಚನೆನೇ ಮಾಡ್ಬೇಡ. ದಿನ ನಮ್ಮನೇಲೇ ಊಟ ಮಾಡು, ಆಯ್ತಾ?
ನಿಜನಾ ಅಜ್ಜಿ? ನೀವೆಷ್ಟು ಒಳ್ಳೆಯವರು.
ನೀನು ಅಷ್ಟೆ. ಏಯ್ ಹೇಳ್ರಪ್ಪ, ಪಾಪ ಚಿಕ್ಕ ಹುಡ್ಗ ಏನೋ ಹಸುವು ಅಂತ ತಿಂದ್ಬಿಟ್ಟಿದ್ದಾನೆ. ಗಿರಿಜಾ, ಇದನ್ನೇ ದೊಡ್ಡ ವಿಷಯ ಮಾಡ್ಬೇಡ ಕಣೆ. ಇನ್ ಮುಂದೆ ಇವನು ಹಾಗೆಲ್ಲ ಮಾಡೋದಿಲ್ಲ, ಸರಿ ಏನೋ ಗಣೇಶ್ವರ?
ಸರಿ ಅಜ್ಜಿ.
ಬಾ.
ನೋಡಿದೆಯಾ ಶಿವ, ಎಷ್ಟು ಬೇಗ ತನ್ನ ಕೆಲಸವನ್ನು ಸಾಧಿಸಿಬಿಟ್ಟ. ಇವನು ಬುದ್ಧಿವಂತ ಎಂದು ಮಾತೆ ಸುಮ್ಮನೆ ಹೇಳುವುದಿಲ್ಲ.
ಅವನೊಬ್ಬನೇ ಹೋಗುತ್ತಿದ್ದಾನೆ, ನೀನು ಜೊತೆಯಲ್ಲಿ ಹೋಗು ನಂದಿ.
ಆಗಲಿ ಶಿವ.